ಈಗ ನಾನು ವೃಶ್ಚಿಕ ರಾಶಿಯವರ ಸಹಜ ದೌರ್ಬಲ್ಯಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ವೃಶ್ಚಿಕ ರಾಶಿ ನನ್ನ ಚಾನಲ್ನಲ್ಲಿ ಫಸ್ಟ್ ಹೈಯೆಸ್ಟ್ ವ್ಯೂಸ್ ಪಡೆದ ಒಂದು ರಾಶಿ. ತುಲಾ ರಾಶಿಯ ಜೊತೆಗೆ ಇದು ಕೂಡ ಹೈಯೆಸ್ಟ್ ವ್ಯೂಸ್ ಪಡೆದಿತ್ತು. ಲಕ್ಷ ದಾಟಿ ಈಗ ಆಲ್ಮೋಸ್ಟ್ ಎರಡು ಲಕ್ಷದವರೆಗೂ ಹೋಗಿರ್ಬೋದು, ಅಷ್ಟು ವ್ಯೂಸ್ ಬಂದಿದೆ. ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿಗೆ ಹೆಚ್ಚು ಅಟ್ಯಾಚ್ಮೆಂಟ್ ಇದೆ ನನಗೆ. ಯಾಕೆ ಅಂತಂದರೆ ಒಂದು ನಂದು ತುಲಾ ರಾಶಿ, ಇನ್ನೊಂದು ನಂದು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದಲ್ಲೇ ನನಗೆ ಮೂರು ಗ್ರಹದ ಕಾಂಬಿನೇಷನ್ ಇದೆ. ಸೊ ನಾನು ತುಲಾ ರಾಶಿ ಆದರೂ ನಾನು ಜಾಸ್ತಿ ಎಫೆಕ್ಟಿವ್ ವೈಸು ವೃಶ್ಚಿಕ ರಾಶಿಗೆ ಸೇರ್ತೀನಿ. ಸೊ ಲಿಟ್ರಲಿ ವೃಶ್ಚಿಕ ರಾಶಿಯವರು ಹೆಂಗೆ ಇರ್ತಾರೆ ಅಂತ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ಬೋದು. ತುಲಾ ರಾಶಿಯವ್ರದ್ದು ಒಂದು ಸೆವೆಂಟಿ ಪರ್ಸೆಂಟ್ವರೆಗೂ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ಬೋದು, ವೃಶ್ಚಿಕ ರಾಶಿಯವ್ರದ್ದಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾನು ಹೇಳ್ಬೋದು. ಯಾಕೆ ಅಂತಂದರೆ ಸ್ಟೆಲ್ಲಿಯಂ ಅಂತ ಕರೀತಾರೆ, ಎರಡು ಗ್ರಹಗಳಿಗಿನ್ನ ಹೆಚ್ಚಾಗಿದ್ದರೆ ಒಂದು ರಾಶಿಯಲ್ಲಿ ಅದನ್ನು ಸ್ಟೆಲ್ಲಿಯಂ ಅಂತ ಕರೀತಾರೆ. ಅದು ನನ್ನ ಜಾತಕದಲ್ಲಿ ಇದೆ. ಆ ಕಾರಣದಿಂದ ಆ ರಾಶಿ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಾಗ್ತದೆ ನನಗೆ. ಮತ್ತು ನನಗೆ ಕಾಲಪುರುಷ ಕುಂಡಲಿಯಲ್ಲಿ ತುಂಬ ಇಷ್ಟವಾದ ರಾಶಿ ಅಂತಂದರೆ ವೃಶ್ಚಿಕ ರಾಶಿ. ಯಾಕೆ ಅಂತಂದರೆ ಬ್ರಹ್ಮಾಂಡದ ಒಂದು ಫೌಂಡೇಶನ್ನೇ ಆ ರಾಶಿಯಲ್ಲಿ ಅಡಗಿದೆ. ಆ ಕಾರಣದಿಂದ ಏನು ಬ್ರಹ್ಮಾಂಡದ ಫೌಂಡೇಶನ್ ಅಂತ ಹೇಳ್ತಿದ್ದಾರೆ ಅಂತ ಅನ್ಕೋಬಹುದು ನೀವು. ಬ್ರಹ್ಮಾಂಡದ ಫೌಂಡೇಶನ್ ಅಂತಂದ್ರೆ not about God's, ದೇವರಗಳ ಬಗ್ಗೆ ಅಂತ ನಾನು ಹೇಳ್ತಿಲ್ಲ, ಬ್ರಹ್ಮಾಂಡ ರಚನೆ ಆಗಿದ್ದು ಅಂತಲ್ಲ. ಈ ಬ್ರಹ್ಮಾಂಡದ ಬಗ್ಗೆ ಎಲ್ಲ ನಾವಿಷ್ಟೊಂದೆಲ್ಲ ರಿಸರ್ಚ್ ಮಾಡೋದಕ್ಕೆ ಕಾರಣ ಯಾರು ಹೇಳಿ? ಮನುಷ್ಯನ ಒಂದು ಹುಟ್ಟು ಅದಕ್ಕೆಲ್ಲ ಕಾರಣ. ನಾವು ಮನುಷ್ಯರೇ ಇಲ್ಲದೆ ಇದ್ದಿದ್ರೆ, ಪ್ರಾಣಿಗಳು ಮಾತ್ರ ಇದ್ದಿದ್ರೆ ಅದು ಯಾವುದೇ ರೀತಿ ರಿಸರ್ಚ್ ಆಗ್ತಿರ್ಲಿಲ್ಲ, ಡೆವಲಪ್ಮೆಂಟ್ ಆಗ್ತಿರ್ಲಿಲ್ಲ. ಅದಕ್ಕೆ ಒಂದು ಬೇಸ್ ಫೌಂಡೇಶನ್ ಏನು ಹೇಳಿ, ಒಂದು ಅದು ನಿಮಗೆ ಪದ ಒಂದು ಬೇರೆ ಥರ ಅನ್ಸ್ಬೋದು, but sex is the base foundation. ಯಾಕೆ ಅಂತಂದರೆ ಮನುಷ್ಯನ ಹುಟ್ಟಿಗೆ ಕಾರಣ ಒಂದು ಅಟ್ರಾಕ್ಷನ್, ಅದೇ ಕಾರಣ ಫಸ್ಟು. ಅದಾದ ನಂತರ ನಾವು ಒಂದು ಮಂಗನಿಂದ ಮಾನವ ಅನ್ನೋ ರೀತಿ ಒಂದು ಪ್ರಾಣಿಗಳಾಗಿ ಸ್ವಲ್ಪ ವರ್ಷ, ಸ್ವಲ್ಪ ವರ್ಷ ಅಲ್ಲ, ಲಕ್ಷಾಂತರ ವರ್ಷ ಕಾದು ಆ ನಂತರ ಮನುಷ್ಯರಾಗಿ ಕನ್ವರ್ಟ್ ಆಗಿ ಈ ರೀತಿ ನಾವು ಒಂದು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಎಲ್ಲ ಮಾಡ್ತಾ ಇದ್ದೀವಿ. ಕಾಲಪುರುಷ ಕುಂಡಲಿಯ ಎಂಟನೇ ಮನೆ ಬಂದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಆರ್ಗನ್ಸ್ ತೋರಿಸೋದು ಅಂತಂದ್ರೆ ಅದು ಪ್ರೈವೇಟ್ ಪಾರ್ಟ್ಸ್ನೇ ತೋರಿಸುತ್ತೆ. ಸೆಕ್ಸ್ ರಿಲೇಟೆಡ್ ಥಿಂಗ್ಸೇ ಜಾಸ್ತಿ ಇರುತ್ತೆ ಅಲ್ಲಿ. ಒಂದು ಅಟ್ರಾಕ್ಷನ್, ಒಂದು ಫಿಸಿಕಲ್ ಅಟ್ರಾಕ್ಷನ್ ಅದೇ ಜಾಸ್ತಿ ತೋರಿಸುತ್ತೆ. ಆ ಕಾರಣದಿಂದ ನನಗೆ ಈ ರಾಶಿ ಮೇಲೆ ಹೆಚ್ಚು ಒಂದು ಇಂಟ್ರೆಸ್ಟು. ಅದು ಜೊತೆಯಲ್ಲಿ ಅದೊಂದೇ ಅಂತಲ್ಲ, ಎಷ್ಟೋ ಹಿಡನ್ ಥಿಂಗ್ಸು. ಎಂಟನೇ ಮನೆ ಕಾಲಪುರುಷ ಕುಂಡಲಿಯಲ್ಲಿ the house of hidden things, hidden secrets ಅಂತಾನು ನಾವು ಕರಿತೀವಿ. ಆ ಕಾರಣದಿಂದ ಎಷ್ಟೋ ಬ್ರಹ್ಮಾಂಡದ ಸತ್ಯಗಳು ಕೂಡ ಈ ರಾಶಿಯಲ್ಲಿ ಅಡಕಿಕೊಂಡಿದೆ ಅಂತ ಈ ರಾಶಿ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಜಾಸ್ತಿ. ಎಲ್ಲಾ ರಾಶಿಗಳಿಗೂ ಪಾಸಿಟಿವ್ಸ್ ಇರುತ್ತೆ, ನೆಗೆಟಿವ್ಸ್ ಇರುತ್ತೆ. ಆದರೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದು ಪಾಸಿಟಿವ್ ಗುಣ ಅದನ್ನೇನಾದರೂ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ನಾವು ಬಳಸಿದ್ರೆ ಎಷ್ಟು ನೆಗೆಟಿವ್ ಆಗಿ ಕನ್ವರ್ಟ್ ಆಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಉದಾಹರಣೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಎಷ್ಟು ಪಾಸಿಟಿವ್ ಗುಣಗಳಿದೆಯೋ ಅಷ್ಟೇ ನೆಗೆಟಿವ್ ಗುಣಗಳಿರುತ್ತೆ. ಯಾಕೆ ಅಂತಂದ್ರೆ ಅವರ ಪಾಸಿಟಿವ್ ಗುಣಗಳೇ ನೆಗೆಟಿವ್ ಆಗಿ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ಇವರು ತುಂಬಾ ಸ್ಟ್ರಾಟಜಿಕ್ ಥಿಂಕರ್ಸ್. ಇವರು ಒಂದು ಯುದ್ಧ ಸಮಯದಲ್ಲಿ ಹೇಗೆ ನಮ್ಮ ಟ್ರೂಪ್ಸ್ ಅಲ್ಲಿ ಹೋಗಬೇಕು, ಯಾವ ರೀತಿ ಅಟ್ಯಾಕ್ ಮಾಡಬೇಕು ಅಂತೆಲ್ಲ ಪ್ಲಾನ್ ಮಾಡೋ ಸ್ಟ್ರಾಟಜಿಕ್ ಥಿಂಕಿಂಗ್ ಇವ್ರ ಕೆಪಾಸಿಟಿ ಇರುತ್ತೆ. ಅದೇ ನೆಗೆಟಿವ್ ಆಗಿ ಬಳಸಬಹುದು ಅಂತಂದ್ರೆ ಒಂದು ದೇಶವನ್ನ ಟೆರರಿಸಂ ಮೂಲಕ ಹೇಗೆ ನಾವು ಡೆಸ್ಟ್ರಾಯ್ ಮಾಡ್ಬೋದು ಅನ್ನೋದು ಕೂಡ ಈ ರಾಶಿಯವರು ಥಿಂಕ್ ಮಾಡ್ಬೋದು. ಆ ಕಾರಣದಿಂದ ವೃಶ್ಚಿಕ ರಾಶಿಯವರು ನಿಮ್ಮಲ್ಲಿರೋ ಒಳ್ಳೆ ಗುಣಗಳನ್ನ ಒಳ್ಳೆ ವಿಚಾರಕ್ಕೆ ಮಾತ್ರ ಉಪಯೋಗಿಸಿ, ನೆಗೆಟಿವ್ಗೆ ಪ್ರಯತ್ನ ಪಡಬೇಡಿ. ಇಡೀ ಜಗತ್ತಿನಲ್ಲೇ ಒಂದು ಕೆಯಾಸ್ ಅಂದ್ರೆ ಒಂದು ಅವ್ಯವಸ್ಥೆ, ಫುಲ್ಲು ಎಲ್ಲದರಲ್ಲೂ ಒಂದು ಅವ್ಯವಸ್ಥೆ ತಂದು ಒಡ್ಡುವಂತ ಕಾರ್ಯಗಳನ್ನ ಮಾಡೋ ಕೆಪಾಸಿಟಿ ಕೂಡ ವೃಶ್ಚಿಕ ರಾಶಿಯವರಿಗಿರುತ್ತೆ. ಅಂದ್ರೆ ಒಂದು ಬಾಂಬ್, ಒಂದು ಡೈನಮೈಟ್ ಹೇಗೆ ಒಂದು ಬೆಟ್ಟವನ್ನು ಡೆಸ್ಟ್ರಾಯ್ ಮಾಡಿ ಒಬ್ಬರಿಗೆ ದಾರಿ ಮಾಡಿಕೊಡಬಲ್ಲದೋ, ಅದೇ ರೀತಿ ಒಂದು ಮನೆಯನ್ನೇ ಡೆಸ್ಟ್ರಾಯ್ ಮಾಡೋ ಕೆಪಾಸಿಟಿಯೂ ಆ ಡೈನಮೈಟಿಗಿರುತ್ತೆ. ಆ ಕಾರಣದಿಂದ ನೀವು ಉಪಯೋಗಕ್ಕೆ ಬರುವಂಥ ಡೈನಮೈಟ್ ಆಗಿ, not for destructive purposes ಅಂತ ಹೇಳ್ತೀನಿ. ಇನ್ನು ಇದರ ಇಂಟ್ರೊಡಕ್ಷನ್ನೇ ನಾಲ್ಕು ನಿಮಿಷ ಆಗಿದೆ. ಎಷ್ಟೋ ಜನಕ್ಕೆ ಇದು ಬೋರಿಂಗ್ ಅಂತಲೂ ಕೂಡ ಅನ್ಸ್ಬೋದು. ಬಟ್ ವೃಶ್ಚಿಕ ರಾಶಿಯವರಿಗೆ ನಾನು ಆಲ್ರೆಡಿ ಹೇಳಿದಂಗೆ ಇಂಟ್ರೆಸ್ಟ್ ಜಾಸ್ತಿ, ಆ ಕಾರಣದಿಂದ ಆದಷ್ಟು ಹೇಳಿದ್ದೀನಿ. ನಾನು ಟೈಮ್ ಲೈನಲ್ಲಿ ನಿಮಗೆ ಟೈಮಿಂಗ್ಸ್ ಕೂಡ ಹಾಕಿರ್ತೀನಿ. ಸಹಜ ದೌರ್ಬಲ್ಯಗಳು ಸ್ಟಾರ್ಟ್ ಆಗೋ ಟೈಮ್ ಕರೆಕ್ಟಾಗಿ ಹಾಕಿರ್ತೀನಿ. ನಿಮಗೆ ಇಂಟ್ರೊಡಕ್ಷನ್ ಇಷ್ಟ ಇಲ್ಲ ಅಂತಂದ್ರೆ you can directly skip to ಸಹಜ ದೌರ್ಬಲ್ಯಗಳು. ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇ ಗುಣ ಇಂಟಿಮಿಡೇಟಿಂಗ್ ಕೆಪಾಸಿಟಿ ಇವ್ರದ್ದು. ಇವ್ರು ನೋಡ್ತಿದ್ದಂಗೆ ಒಂಥರ ಒಂದು ಭಯ ಹುಟ್ಟಿಸೋ, ಅಂದ್ರೆ ಅಗ್ಲಿ ಆಗಿರ್ತಾರೆ ಅಂತಲ್ಲ, ನೋಡಕ್ಕೆ ಅಷ್ಟು ಕೆಟ್ಟದಾಗಿರ್ತಾರೆ ಅಂತಲ್ಲ, ಒಂದು ಆ ಕಣ್ಣು, ಆ ನೋಟೋದು, ಇವನೇನು ಒಳ್ಳೆ ರೌಡಿ ತರ ನೋಡ್ತಾ ಇದ್ದಾನಲ್ಲ, ಒಂದು ಭಯ, ಏ ಅವ್ನು ನೋಡು ಈ ಕಡೆ ನೋಡ್ತಿದ್ದಾನೆ, ಒಂಥರ ಒಳ್ಳೆ ಸೈಕೋ ತರ ನೋಡ್ತಿದ್ದಾನೆ ಕಣೋ, ಆ ರೀತಿ ಒಂದು ಇಂಟಿಮಿಡೇಷನ್. ನಿಮ್ಮನ್ನ ನೋಡ್ತಿದ್ದಂಗೆನೆ ಒಂದು ಪರ್ಸನಾಲಿಟಿನೇ ನಿಮ್ದು ಇಂಟಿಮಿಡೇಟಿಂಗ್ ಆಗಿರುತ್ತೆ. ಏನು ಅಂತಂದ್ರೆ ಒಂದು ಸ್ಟ್ರಿಕ್ಟ್ನೆಸ್ ಇರುತ್ತೆ, ಫೇಸಲ್ಲಿ ಒಂದು ಅಥಾರಿಟಿ ಜೊತೆಯಲ್ಲಿ ಒಂದು ಸ್ಟ್ರಿಕ್ಟ್ ಬಿಹೇವಿಯರ್ದು ಕಾಂಬಿನೇಷನ್ ಇರುತ್ತೆ. ಆ ಕಾರಣದಿಂದ ನಿಮ್ ನೋಡ್ತಿದ್ದಂಗೆನೆ ಇವನು ಸಾಮಾನ್ಯದವನಲ್ಲಪ್ಪ, ಇವನ್ ಜೊತೆ ಜಗಳ ಮಾಡೋದು ನಾರ್ಮಲ್ ಅಂತ ಅನ್ಸೋದಿಲ್ಲ ನನ್ಗೇನೋ ಅನ್ನೋ ಒಂದು ಫೀಲಿಂಗ್ನ ಹುಟ್ಟಿಸುತ್ತೆ. ಇದು ಇಂಟಿಮಿಡೇಷನ್ ಕೆಪಾಸಿಟಿ. ಇದು ಪಾಸಿಟಿವ್ ಆಕ್ಚುಲಿ. ಸಹಜ ಗುಣ ಸ್ವಭಾವಗಳಲ್ಲೂ ಪಾಸಿಟಿವ್ಸ್ ಅಲ್ಲೂ ನಾನು ಹೇಳಿದ್ದೀನಿ. ಆದ್ರೆ ಇದು ಹೆಂಗೆ ನೆಗೆಟಿವ್ ಆಗುತ್ತೆ ಅಂತಂದ್ರೆ, ಇದೇ ಇಂಟಿಮಿಡೇಟಿಂಗ್ ಕೆಪಾಸಿಟಿನ ನೀವು ಹಫ್ತಾ ವಸೂಲಿ ಮಾಡೋದಕ್ಕೂ ಯೂಸ್ ಮಾಡ್ಬೋದು. ರೌಡಿಸಮ್, ರೌಡಿ ಶೀಟರ್ ಆಗಿ ಒಂದು ನೆಗೆಟಿವ್, ಒಂದು ಆಂಟಿ ಸೋಷಿಯಲ್ ಎಲಿಮೆಂಟ್ ಆಗೋಕ್ಕೂ ನೀವು ಅದನ್ನು ಉಪಯೋಗಿಸ್ಬೋದು. ಸೊ ಇದು ಕೂಡ intimidation, the negative intimidation is ಒಂದು ನೆಗೆಟಿವ್ ಫೀಚರ್ ನಿಮಗೆ, ಒಂದು ದೌರ್ಬಲ್ಯ ನಿಮ್ಗೆ ಆಗತ್ತೆ. ಸೊ ಅದನ್ನ ಪಾಸಿಟಿವ್ ಆಗಿ ಯೂಸ್ ಮಾಡಿ. ನಿಮ್ಮ ಶತ್ರುಗಳನ್ನ ಹೆದರಿಸೋಕೆ ನಿಮ್ಮ ಇಂಟಿಮಿಡೇಟಿಂಗ್ ಕೆಪಾಸಿಟಿ ಯೂಸ್ ಮಾಡಿ ಹೊರತು ಅಮಾಯಕರ ಮೇಲೆ ಆ ಇದು ಒಂದು ದರ್ಪ ಬೇಡ. ಇನ್ನು ನೆಕ್ಸ್ಟ್ ಇವರ ದೌರ್ಬಲ್ಯ ಏನು ಅಂತಂದ್ರೆ ತುಂಬಾ ಸೀಕ್ರೆಟಿವ್ ಪೀಪಲ್ ಇವರು, ಗುಟ್ಟು ಜಾಸ್ತಿ. ಆಲ್ರೆಡಿ ನಾನು ಹೇಳಿದ್ದೀನಿ ಸ್ಟ್ರಾಟಜಿಕ್ ಥಿಂಕಿಂಗ್ ಜಾಸ್ತಿ ಇವ್ರದ್ದು ಅಂತ. ಸ್ಟ್ರಾಟಜಿ ಇರಬೇಕು ಅಂತಂದ್ರೆ ಆ ಸ್ಟ್ರಾಟಜಿನ ಎಲ್ಲರ ಹತ್ರನೂ ಒಂದು ಹೇಳ್ತಾ ಹೋಗ್ತಾ ಇದ್ರೆ, ಸೀಕ್ರೆಟ್ ಇಟ್ಕೊಳ್ತಾ ಇದ್ರೆ ಅದು ಡೆಫಿನೆಟ್ಲಿ ವರ್ಕ್ ಆಗೋದಿಲ್ಲ. ಸ್ಟ್ರಾಟಜಿ ಅಂತಾನೆ ಅನ್ನಿಸ್ಕೊಳ್ಳಲ್ಲ, first of all already fail ಆಗ್ಬಿಡುತ್ತೆ. ಆದ್ರೆ ಇವ್ರು ಎಷ್ಟು ಗುಟ್ಟು ಅಂತಂದ್ರೆ ಕೆಲವು ಸಾರಿ ನಾನು ಬ್ಯಾಂಕಲ್ಲಿ ಎಷ್ಟು ದುಡ್ಡು ಇಟ್ಟಿದ್ದೀನಿ, ಒಂದು ಎಫ್ ಡಿ ಇಟ್ಟಿದ್ದೀನಿ ಅಂತ ಫ್ಯಾಮಿಲಿ ಅವ್ರಿಗೆ ಹೇಳಿರಲ್ಲ. ಇವ್ರಿಗೇನೋ ಹೆಚ್ಚು ಕಮ್ಮಿ ಆಗಿ ಪ್ರಾಬ್ಲಮ್ಗಳಾಗೋಯ್ತು ಅಂತಂದ್ರೆ ಆ ದುಡ್ಡು ಬ್ಯಾಂಕ್ ಅವ್ರಿಗೆ ಕೊಡೋದಿಲ್ಲ, ಅದು ಗೌರ್ಮೆಂಟ್ ಕೊಟ್ಟೋಗುತ್ತೆ. ಯಾಕೆಂದ್ರೆ ನಾಮಿನೇಷನ್ ಯಾರಿಗೂ ಹಾಕೋದಿಲ್ಲ. ಸೊ ಸೀಕ್ರೆಟ್ ಎಲ್ಲಿವರೆಗೂ ಇರಬೇಕು, ಎಷ್ಟು ಮಟ್ಟಕ್ಕೆ ಇರಬೇಕು ಅಷ್ಟು ಮಟ್ಟಕ್ಕೆ ಇರಬೇಕು. ಹೆಚ್ಚಾದ್ರೆ ಅದೊಂಥರ ಜಾಸ್ತಿ ಓವರ್ ಆಗಿ ಅನ್ಸುತ್ತೆ. ಸೊ ಆ ಕಾರಣದಿಂದ ಸೀಕ್ರೆಟಿವ್ ಬಿಹೇವಿಯರು ಕೂಡ ಸ್ವಲ್ಪ ದೌರ್ಬಲ್ಯ ಅಂತಾನೆ ಹೇಳ್ಬೋದು ಇವರಿಗೆ. ಇನ್ನು ನೆಕ್ಸ್ಟು ದೌರ್ಬಲ್ಯ ಯಾವುದು ಅಂದರೆ ಡಾಮಿನೆಂಟ್ ಬಿಹೇವಿಯರ್, ಅಂದರೆ ಹೆಡ್ ವೆಯ್ಟ್ ಜಾಸ್ತಿ, ನಾನೇ ಅನ್ನೋ ದರ್ಪ, ನಾನು ಹೇಳಿದ್ದೆ ನಡಿಬೇಕು ಅನ್ನೋ ದರ್ಪ. ಫೇಮಸ್ ಎಕ್ಸಾಂಪಲ್ ಅಂತಂದರೆ ನರೇಂದ್ರ ಮೋದಿಯವರು, ಅವರು ಕೂಡ ವೃಶ್ಚಿಕ ರಾಶಿಯವರೇ. ಅವ್ರು ನೋಡಿ, ನೀವು ಈ ನ್ಯೂಸ್ ಚಾನೆಲ್ಗಳೆಲ್ಲ ನೋಡ್ಬೋದು ನೀವು. ನಾನು ಅಂದರೆ ಸ್ವಪಕ್ಷೀಯದವರ ಒಪಿನಿಯನ್ ಕೂಡ ತಗೊಳ್ಳದೆ ತೀರ್ಮಾನಗಳು ತಗೊಳ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅದು ನೆಸೆಸರಿ. ಮೋದಿಯವ್ರ ಬಗ್ಗೆ ನಮ್ದು ಯಾವುದೇ ರೀತಿ ಕ್ವಶನ್ ಇಲ್ಲ, ಯಾಕಂದರೆ is an unquestionable leader ಅವರು ನಮ್ಮ ದೇಶಕ್ಕೆ. The best prime minister our country can have ಅನ್ನೋ ಥರ ಅಭಿಪ್ರಾಯ ಇದೆ ಅವ್ರ ಬಗ್ಗೆ. ಸೊ ಅವರು ಮಾಡಿರೋದೆಲ್ಲ ಒಳ್ಳೇದಕ್ಕೆ ಮಾಡಿದ್ದಾರೆ. ಅಂದರೆ ಎಕ್ಸಾಂಪಲ್ ಹೇಳ್ತಾ ಇರೋದು ಎಷ್ಟು ಡಾಮಿನೆಂಟ್ ಇರ್ತಾರೆ ಅವರು ಅಂತ. ಗೌರ್ಮೆಂಟೇ ಬಿದ್ದೋಗ್ಬೋದು, ಬಟ್ ಸ್ಟಿಲ್ ಅವರು ಡಾಮಿನೆಂಟ್ ಆಗಿರ್ತಾರೆ. ಇವರು ಅದೇ ರೀತಿ ಏನು ಬೇಕಾದರೂ ಆಗಲಿ ಗುರು, ನಾನು ಹೇಳಿದ್ದೆ ನಡಿಬೇಕು ಅಷ್ಟೇ, ಅದೆಲ್ಲ ಗೊತ್ತಿಲ್ಲ ನನಗೆ, ಇದೇ ಬೇಕು, ಇದಾಗಬೇಕಷ್ಟೇ. ಈ ಹಠ ಸ್ವಭಾವ ಎಲ್ಲ ಸಮಯದಲ್ಲೂ ಒಳ್ಳೇದಲ್ಲ. ನೆಗೆಟಿವ್ ಅಲ್ಲೂ ಇವರು ಇದೇ ರೀತಿ ಹಠ ಮಾಡ್ತಾರೆ. ಒಂದು ಪ್ರತಿಷ್ಠೆಗೆ ಬಂದ್ಬಿಡುತ್ತೆ ಇವರಿಗೆ ಪ್ರಶ್ನೆ, ಡಾಮಿನೇಷನ್ನು, ಒಂದು ಈಗೋ, ನಾನು ಹೇಳಿದ್ದೆ ನಡಿಬೇಕು ಅಂತ. ಸೊ ಆ ರೀತಿ ಸ್ವಲ್ಪ ಯೋಚನೆ ಮಾಡಿ, ಡಿಸ್ಕಸ್ ಮಾಡಿ, ನಾನು ಹೇಳಿದ್ದು ಮಾಡೋದ್ರಿಂದ ಏನಾರ ಸಮಸ್ಯೆಗಳಿದೆಯಾ, ಋಣಾತ್ಮಕ ಅಂದರೆ ನೆಗೆಟಿವ್ಸ್ ಇದೆಯಾ, ಡಿಸ್ಅಡ್ವಾಂಟೇಜ್ ಥಿಂಕ್ ಮಾಡಿ, ಆಮೇಲೆ ನಿಮ್ಮ ಹಠವನ್ನು ಕಂಟಿನ್ಯೂ ಮಾಡಿ. ನೆಗೆಟಿವ್ಸ್ ಆಗತ್ತೆ ಅನ್ನೋದ್ರೆ ಹಠ ಬಿಡೋದು ತುಂಬ ಒಳ್ಳೆಯದು. ಸೊ ಹಠ, ನೆಗೆಟಿವ್ ಹಠ ಬೇಡ ಜೀವನದಲ್ಲಿ. ಇನ್ನು ನೆಕ್ಸ್ಟು ದೌರ್ಬಲ್ಯ ಏನು ಅಂತಂದರೆ ತುಂಬಾ ತಾಳ್ಮೆ ಕಮ್ಮಿ, ತುಂಬಾ ಹೇಸ್ಟ್ ಡಿಸಿಷನ್ ತಗೊಳ್ಳೋದು ಇವರು. ಪಟ್ ಅಂತ ಏನಾದರೂ ಒಂದು ಮಾಡಿಬಿಡ್ತಾರೆ. ಇವರಂತ ಒಂದು ರ್ಯಾಶ್ ಬಿಹೇವಿಯರ್ ಪೀಪಲ್ಲು ಬೇರೆ ಯಾರು ಇರಕ್ಕೆ ಸಾಧ್ಯ ಇಲ್ಲ. ಸಿಟ್ಟು ತುಂಬ ಜಾಸ್ತಿ ಇವರಿಗೆ, ಏನು ಬೇಕಾದರೂ ಮಾಡಿಬಿಡ್ಬೋದು, ಕೊಲೆನೇ ಮಾಡಿಬಿಡ್ಬೋದು ಕೋಪದಲ್ಲಿ, ಕೈಯಲ್ಲಿ ಏನಿದೆ ಅದರಲ್ಲೇ ಹೊಡೆದು ಬಿಡ್ತಾರೆ. ಆದ್ದರಿಂದ ಆಕ್ಸಿಡೆಂಟಲ್ಲಿ ಕನ್ವಿಕ್ಟ್ ಆಗಿರೋರು ಎಷ್ಟೊಂದು ಜನ ಇದ್ದಾರೆ ವೃಶ್ಚಿಕ ರಾಶಿಯವರು. ಅಂದರೆ ಏನೋ ಸಿಟ್ಟಲ್ಲಿ ಕಪಾಳ ಕೊಡ್ದ್ಬಿಡೋದು ಯಾರಿಗೂ, ಅವ್ರು ಸತ್ತೋಗ್ಬಿಡೋದು. ಅದು ಹಾಮಿಸೈಡ್ ಅಲ್ಲ ಅಂತಂದ್ರೂ ಮರ್ಡರ್ ಅಂತ ತೀರ್ಮಾನ ಆಗುತ್ತೆ, ಕೊನೆಗೆ ಇವ್ರಿಗೆ ಶಿಕ್ಷೆ ಆಗುತ್ತೆ. ಸೊ ಕೋಪದಲ್ಲಿ ಕುಯ್ಕೊಂಡ ಮಗು ವಾಪಸ್ ಬರೋದಿಲ್ಲ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಸೊ ತಾಳ್ಮೆಯನ್ನು ಕಳ್ಕೊಳ್ಳದೆ ವರ್ತಿಸೋದು ತುಂಬ ಉತ್ತಮ. ಇನ್ನು ನೆಕ್ಸ್ಟ್ ದೌರ್ಬಲ್ಯ ಏನು ಇವ್ರದ್ದು ಅಂತಂದ್ರೆ ಬದಲಾವಣೆಗಳಿಗೆ ಒಂದು ಬೆಲೆ ಕೊಡೋದಿಲ್ಲ, ಅಂದ್ರೆ ಅದಕ್ಕೆ ಆಸಕ್ತಿನೂ ತೋರಿಸೋದಿಲ್ಲ. ಅದೇ ರೆಸಿಸ್ಟ್ ಚೇಂಜಸ್. ಏ ನನ್ಗಿದು ಇಷ್ಟಪ್ಪ, ಇದನ್ನೇ ನಾನು ಮಾಡಬೇಕು, ಇದೇ ನನ್ನ ಕಂಫರ್ಟ್ ಝೋನು, ನಾನು ಇದೇ ಮಾಡ್ಬೇಕಷ್ಟೇ, ನನ್ನ ಮಾತೇ ನಡಿಬೇಕು. ಹಠ, ಆಗಲೇ ಆಲ್ರೆಡಿ ಹೇಳಿದ್ನಲ್ಲ ಡಾಮಿನೆಂಟ್ ಹೆಡ್ ಅಂತ, ಅದಕ್ಕೆ ಕನೆಕ್ಟೆಡ್ ಇದು ಹಠ, ಇದೇ ನಡಿಬೇಕು ಅಂತ. ಅದು ಚೇಂಜು ಒಂದು ಪಾಸಿಟಿವ್ ಆಗಿ ತಂದ್ಕೊಳೋಂಥದ್ದಿದ್ರು ಇವ್ರು ಮಾಡಕ್ ಹೋಗೋದಿಲ್ಲ. ಏ ನಾನು ಮಾಡಲ್ಲಪ್ಪ, ನಂಗೆ ಅದು ಇಷ್ಟ ಇಲ್ಲ. ಏ ಈಗ ಇಲ್ಲಿ ಕೆಲಸ ಮಾಡ್ತಿದ್ಯಾ, ಅಲ್ಲಿಗೆ ಸ್ವಿಚ್ ಮಾಡೋ, ಒಳ್ಳೆ ಜಾಬ್ ಸ್ಯಾಲ್ರಿ ಸಿಗುತ್ತೆ ನಿನಗೆ ಅಂತಂದ್ರೆ, ಏ ನಾನು ಇಲ್ಲಿ ಕಂಫರ್ಟಬಲ್ ಆಗಿದ್ದೀನಪ್ಪ, ನಾನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಸ್ಯಾಲ್ರಿ ಸಾಕು ನನಗೆ, ತೊಂದರೆ ಇಲ್ಲ ಅನ್ನೋ ರೀತಿ. ನಿಮ್ಮ ಎಫರ್ಟ್ಸಿಗೆ ಬೆಲೆ ಸಿಗತ್ತೆ ಅಂತ ಅಂದ್ರೂ ಚೇಂಜ್ಗೆ, ಒಂದು ಬದಲಾವಣೆಗೆ ಆಸಕ್ತಿ ತೋರಿಸೋದಿಲ್ಲ.
ಅಷ್ಟು ಸ್ಟ್ಯಾಗ್ನೆಂಟ್ ಆಗಿರುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನ ಸ್ವಲ್ಪ ಬದಲಾವಣೆಗಳು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ದೌರ್ಬಲ್ಯ ಯಾವ್ದು ಇವ್ರದ್ದು ಅಂತಂದ್ರೆ ಎಲ್ಲ ಸಣ್ಣ ಪುಟ್ಟ ವಿಚಾರಗಳಿಗೂ ಅಸಮಾಧಾನ ತೋರಿಸುವಂಥದ್ದು. ಸಣ್ಣ ಪುಟ್ಟ ವಿಚಾರಕ್ಕೆ ತೋರಿಸ್ತಾರೆ ಅಂತಲ್ಲ, ದೊಡ್ಡ ವಿಚಾರಕ್ಕೂ ತೋರಿಸ್ತಾರೆ. ಆದ್ರೆ ಇವ್ರದ್ದೇನು ಅಂತಂದ್ರೆ ಇವರ ರಾಶಿ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚ. ಸೊ ನಂಬಬಾರದವ್ರನ್ನ ನಂಬೋದು ಜಾಸ್ತಿ ಇವರು. ಮತ್ತೆ ಇದು ಅವರ ಜೀವನಕ್ಕೆ ಅವಶ್ಯಕತೆ ಕೂಡ. ಯಾಕಂದ್ರೆ ನಂಬದೆ ಮೋಸ ಹೋಗಿ ಇವರು ಸ್ಟ್ರಾಂಗ್ ವಿಲ್ಡ್ ಆಗಿ ಇವರ ಟ್ರಾನ್ಸ್ಫಾರ್ಮೇಶನ್ಗಳಾಗೋದು ಇವರ ಲೈಫ್ ಪರ್ಪಸ್ ಇರುತ್ತೆ. ಸೊ ಅದೊಂದು ಪಾಸಿಟಿವ್ ಏನೇ. ಆದ್ರೆ ಇವರು ಸಣ್ಣ ಪುಟ್ಟ ವಿಚಾರಗಳಿಗೆ ಅಸಮಾಧಾನ ಮಾಡೋದು ಕಲ್ತ್ಕೊಂಡ್ಬಿಡ್ತಾರೆ. ಆ ಏನೋ ಒಂದು ಒಗ್ಗರಣೆಯಲ್ಲಿ ಒಂದು ಈರುಳ್ಳಿ ಕಮ್ಮಿ ಆಗಿದೆ, ಏನೋ ಒಂದು ಮಾಮೂಲಿ ಒಂದು ಉಪ್ಪು ಕಮ್ಮಿ ಆಗಿದೆ ಸಾಂಬಾರ್ಗೆ ಅಂತಂದ್ರು ಏನೋ ಮಿಸ್ಟೇಕ್ ಆಗಿದೆ ಅನ್ನೋತ ಬಿಟ್ಬಿಡಲ್ಲ ಇವರು. ಆ ಒಂದು ಊಟನ್ನೇ ಒಂದು ಬೇಜಾರು ಮಾಡ್ಕೊಂಡು ಊಟ ಮಾಡುವಂಥದ್ದು ತುಂಬಾ ಅಸಮಾಧಾನ, ತುಂಬಾ ಸಣ್ಣ ಪುಟ್ಟ ವಿಚಾರಗಳಿಗೆ ಒಂದು ಸೆನ್ಸಿಟಿವ್ ಆಗಿ ಬಿಹೇವ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಅಸಮಾಧಾನದ ಗುಣ ಸ್ವಲ್ಪ ಇವ್ರಿಗೆ ದೌರ್ಬಲ್ಯನೇ, ಅದನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ಗುಣ ಯಾವ್ದು ಇವ್ರದ್ದು ಅಂತಂದ್ರೆ ರಿವೆಂಜ್ಫುಲ್ ನೇಚರ್. ದ್ವೇಷ ಸಾಧಿಸುವರಲ್ಲಿ ಇವರ ಲಿಸ್ಟ್ ಅಲ್ಲಿ ಫಸ್ಟ್ ಇರ್ತಾರೆ ಇವರು. ಇವರ ಮಟ್ಟಕ್ಕೆ ದ್ವೇಷ ಸಾಧಿಸುವವರು ಯಾರೂ ಇಲ್ಲ. ಈಗ ನೀವು ಹಾವಿನ ದ್ವೇಷ ಹನ್ನೆರಡು ವರ್ಷ ಅನ್ನೋದಾದ್ರೆ ಎಕ್ಸಾಂಪಲ್ಗೆ ಬೇಕಾದ್ರೆ ಆ ಹಾವು ಮೋಸ್ಟ್ ಪ್ರಾಬಬ್ಲಿ ವೃಶ್ಚಿಕ ರಾಶಿಗೆ ಸೇರುತ್ತೆ ಅಂತ ನೀವು ಅನ್ಕೋಬಹುದು. ಯಾಕೆ ಅಂತಂದ್ರೆ ಅಷ್ಟು ದ್ವೇಷ ಸಾಧಿಸುವ ಜನ ವೃಶ್ಚಿಕ ರಾಶಿಯವರು. ದ್ವೇಷ ಸಾಧಿಸುವುದು ಜೀವನದ ಬೆಳವಣಿಗೆಗೆ ಎಷ್ಟು ಮುಖ್ಯವೋ, ಆದರೆ ಕೆಲವು ಸಾರಿ ಅನವಶ್ಯಕ ದ್ವೇಷಗಳು ತುಂಬಾ ತೊಂದರೆಗಳು ಕೊಡುತ್ತೆ ಜೀವನದಲ್ಲಿ. ನಾನಂತೂ ದ್ವೇಷ ಬಿಡಿ ಅಂತ ಹೇಳ್ಕೊಡಲ್ಲಪ್ಪ. ಯಾಕೆ ಅಂತಂದ್ರೆ ನಾನು ನನ್ನ ಜೀವನದಲ್ಲಿ ನೋಡಿರುವಂತ ಜನ ಅಂತಂದ್ರೆ ಅವರಿಗೆ ದ್ವೇಷನೇ ಕರೆಕ್ಟ್ ಆದ ಉತ್ತರ ಅಂತ ನಾನು ಹೇಳ್ತೀನಿ. ಬಟ್ ಅನವಶ್ಯಕ ದ್ವೇಷಗಳು ಬೇಡ. ಸಣ್ಣ ಪುಟ್ಟ ಏ ಅವನು ಅವತ್ತು ನನ್ಗೆ ಸುಮ್ಮನೆ ಒಂದು ರೇಗಿಸ್ಬಿಟ್ಟ ನನ್ಗೆ ಅನ್ಬಿಟ್ಟು ಅವನ ಮೇಲೆ ದ್ವೇಷ ಮಾಡೋಂಥದ್ದು, ಆ ಥರ ಸಣ್ಣ ಪುಟ್ಟ ವಿಚಾರಗಳಿಗೆ ದ್ವೇಷ ಅಂತ ಇರುತ್ತಲ್ಲ, ಅದು ಬೇಡ. ಯಾಕೆಂದ್ರೆ ನೀವು ದ್ವೇಷ ನಿಮ್ದಿರುತ್ತಲ್ಲ, ನಿಮ್ಮ ದ್ವೇಷ ವೃಶ್ಚಿಕ ರಾಶಿಯವರದು, ನಿಮ್ಮ ದ್ವೇಷ ತಗೊಳ್ಳೋದಕ್ಕೂ ಅವರು ಸ್ವೀಕಾರ ಮಾಡೋದಕ್ಕೂ ಅವ್ರ ಕೆಪಾಸಿಟಿ ಬೇಕು. ಯಾಕೆಂದ್ರೆ you are so formidable, ನೀವು ತುಂಬಾ ಶಕ್ತಿವಂತರಿರ್ತೀರಿ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬೇಡ. ನಿಮ್ಮ ಬ್ರಹ್ಮಾಸ್ತ್ರ ಇನ್ನೊಂದು ಬ್ರಹ್ಮಾಸ್ತ್ರ ತಗೊಳ್ಳುವಂತ ಕೆಪಾಸಿಟಿ ಇರೋನಿಗೆ ಬಿಡಿ, ಗುಬ್ಬಿ ಮೇಲೆ ಬೇಡ. ಗುಬ್ಬಿ ವಿಚಾರಗಳಿಗೆ ಬ್ರಹ್ಮಾಸ್ತ್ರ ಉಪಯೋಗಿಸ್ಬೇಡಿ. ನೀವು ಬ್ರಹ್ಮಾಸ್ತ್ರನೇ, ಅದಂತೂ ಖಚಿತ. ವೃಶ್ಚಿಕ ರಾಶಿಯವರು ಬ್ರಹ್ಮಾಸ್ತ್ರನೇ. ನಿಮ್ಮ ದ್ವೇಷವನ್ನು ಸ್ವೀಕರಿಸಿಕ್ಕೂ ಅವನಿಗೂ ಅರ್ಹತೆ ಮತ್ತು ಯೋಗ್ಯತೆ ಇರಬೇಕು. ಅಂಥವ್ರ ಮೇಲೆ ನೀವು ದ್ವೇಷ ಮಾಡಿ. ಸುಮ್ಮನೆ ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ಆಟೋ ಡ್ರೈವರ್ ಏನೋ ಸಮಸ್ಯೆ ಮಾಡ್ಬಿಟ್ಟು ಆಟೋದಲ್ಲಿ ಬಂದಾಗ ಅವನೇನೋ ಮಾತಾಡ್ಬಿಟ್ಟು ಅಂದ್ಬಿಟ್ಟು ಅವನ ಮೇಲೆ ಕೇಸ್ ಹಾಕಿ ನಡ್ಸ್ಕೊಂಡು ಹೋಗೋದು, ಇದು ಬೇಡ. ಅಂದ್ರೆ ಎಕ್ಸಾಂಪಲ್ ಹೇಳಿದಷ್ಟೇ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಆಗುತ್ತೆ. ಸೊ ಈ ಬಿಹೇವಿಯರ್ ಬೇಡ, ಎಲ್ಲರ ಮೇಲೂ ದ್ವೇಷ ಬೇಡ. ನಿಮ್ಮ ಯೋಗ್ಯತೆಗೆ ತಕ್ಕನವಾದ ಎನಿಮಿಗಳು, ಶತ್ರುಗಳನ್ನ ಹುಡುಕೊಳ್ಳಿ. ಇನ್ನು ನೆಕ್ಸ್ಟ್ ದೌರ್ಬಲ್ಯ ಏನು ಅಂತಂದ್ರೆ ಇವರು ತುಂಬಾ ಮೆನಿಪುಲೇಟಿಂಗ್, ಅಂದ್ರೆ ಒಂದು ಕುಶಲತೆ ಹೊಂದಿರೋರು ಅಂತ. ಮೆನಿಪುಲೇಷನ್ಗೆ ಒಂದು ಅರ್ಥ ಕನ್ನಡದಲ್ಲಿ ಮೆನಿಪುಲೇಟಿಂಗ್ ಅಂತಂದ್ರೆ ಯಾರೋ ಒಬ್ಬ ವ್ಯಕ್ತಿಗೆ ಯಾವುದೋ ಒಂದು ರೀತಿಯಲ್ಲಿ ನೀವು ಹೇಳದಂತೆ ಮಾಡಿಸಿಕೊಳ್ಳೋದು. ಅಂದ್ರೆ ಎಮೋಷ್ನಲಿ ಅವನ್ನ ಬ್ಲ್ಯಾಕ್ ಮೇಲ್ ಮಾಡಿನೋ, ಅಥವಾ ಒಂದು ಈಗ ತಂದೆ ತಾಯಿಗೆ ಎಲ್ಲರೂ ಚಿಕ್ಕ ಮಕ್ಳು ಮಾಡೇ ಮಾಡ್ತಾರಪ್ಪ, ಅಳೋ ತರ ಮುಖ ಮಾಡ್ಬಿಟ್ಟು ಬೇಕಾಗಿರೋ ಒಂದು ಆಟ ಸಾಮಾನು ತಗೋತಾರೆ, ಅದನ್ನೇ ಮೆನಿಪುಲೇಷನ್ ಅಂತ ತಗೋಬಹುದು. ಆದ್ರೆ ಆ ಮಕ್ಕಳು ಅಂತಂದ್ರೆ ಅವ್ರ ಆಟ ಸಾಮಾನು ವಿಚಾರಕ್ಕೋಸ್ಕರ ಮಾಡ್ತಾರೆ, ದೊಡ್ಡ ದೊಡ್ಡವರು ಬೇರೆ ದೊಡ್ಡ ದೊಡ್ಡ ವಿಚಾರಗಳಿಗೆ ಮಾಡ್ತಾರೆ. ಒಂದು ಹುಡುಗ ಒಂದು ಹುಡುಗಿಯನ್ನು ಬಳಸಿಕೊಳ್ಳೋದಕ್ಕೆ ಮಾಡೋ ಮೆನಿಪುಲೇಷನ್ ಇರ್ಬೋದು, ಅಥವಾ ಒಂದು ಹುಡುಗಿನೇ ಹುಡುಗನಿಗೆ ಮಾಡುವ ಒಂದು ಮೆನಿಪುಲೇಷನ್ ಇರ್ಬೋದು. ಇದು ನೆಗೆಟಿವ್. ಯಾಕೆ ಅಂತಂದ್ರೆ ನೀವು ಮೆನಿಪುಲೇಟಿವ್ ಎಕ್ಸ್ಪರ್ಟ್ಸು. ಯಾಕೆ ಅಂತಂದ್ರೆ ನೀವು ಮಾತಲ್ಲಿ ಎಕ್ಸ್ಪರ್ಟ್ ಇರ್ತೀರಿ, ನಿಮ್ದೊಂದು ನ್ಯಾಚುರಲ್ ಖರಿಸ್ಮಾ ಇರುತ್ತೆ, ಆರಾ ಇರುತ್ತೆ, ಅಲ್ಲಿ ಅಟ್ರಾಕ್ಷನ್ ಅಲ್ಲ. ಅಂದ್ರೆ ನಿಮ್ದು ಹೆಂಗೆ ಅಂತಂದ್ರೆ ಈಗ ಬ್ಲ್ಯಾಕ್ ಶರ್ಟು ಬ್ಲ್ಯಾಕ್ ಟಿ ಶರ್ಟ್ನ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ಏನೋ ಸೆಲೆಕ್ಟಿವ್, ಇವಾಗ ಒಂದು ನೂರು ಜನಕ್ಕೆ ತಗೊಂಡ್ರೆ ಒಂದು ಎಂಬತ್ತೈದು ಜನ ಬ್ಲ್ಯಾಕ್ ಟಿ ಶರ್ಟು ಬ್ಲ್ಯಾಕ್ ಶರ್ಟ್ನ ಇಷ್ಟಪಡ್ತಾರೆ. ಆ ಥರ ನೀವು ವೃಶ್ಚಿಕ ರಾಶಿಯವರು, ಆ ಒಂದು ನ್ಯಾಚುರಲ್ ಚಾರ್ಮ್ ನಿಮ್ಮಲ್ಲಿ ಇರುತ್ತೆ. ಆ ಗುಣನ ನೀವು ಒಂದು ಹುಡುಗಿ ಅಥವಾ ಹುಡುಗ ಒಂದು ಬೇರೆ ಒಂದು ಏನೋ ಒಂದು ವಿಚಾರಕ್ಕೆ ಬಳಸ್ಕೊಳ್ಳುವಂಥ ಒಂದು ಮೆನಿಪುಲೇಷನ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಅದು ಬೇಡ. ಪಾಸಿಟಿವ್ ಆಗಿ ಆಗು, ನಿಮ್ಮ ಪಾಸಿಟಿವ್ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ, ಇಲ್ಲ ನಿಮಗೆ ಹೆಲ್ಪ್ ಆಗುತ್ತೆ ಅನ್ನೋ ಥರ ಇದ್ರೆ ಮಾಡಿ. ಬಟ್ ಅವರಿಗೆ ಮೋಸ ಮಾಡಿ ನೀವು ಮೆನಿಪುಲೇಟ್ ಮಾಡಕ್ ಹೋಗಬೇಡಿ, ಆಯ್ತಾ? ಅದು ಒಂದು ನೆಗೆಟಿವ್ ಆಗತ್ತೆ. ಇನ್ನು ನೆಕ್ಸ್ಟ್ ದೌರ್ಬಲ್ಯ ಏನು ಅಂತಂದ್ರೆ ಹೊಟ್ಟೆ ಕಿಚ್ಚು. ಇವರಷ್ಟು ಹೊಟ್ಟೆ ಕಿಚ್ಚು ಪಡೋರು ಯಾರೂ ಇಲ್ಲ. ಇವರು ನೆಕ್ಸ್ಟು ಕುಂಭರಾಶಿಯವರು ಇರ್ಬೋದು ಮೋಸ್ಟ್ ಪ್ರಾಬಲಿ. ಸೊ ಹೊಟ್ಟೆ ಕಿಚ್ಚು ಜಾಸ್ತಿ ಇರುತ್ತೆ ಅವರಿಗೆ. ಪ್ರೀತಿ ವಿಚಾರದಲ್ಲಿರ್ಬೋದು, ಕೆಲಸದ ವಿಚಾರದಲ್ಲಿರ್ಬೋದು, ಒಂದು ಸ್ಕೂಲಲ್ಲಿ ಫಸ್ಟ್ ಬೆಂಚು ಸೆಕೆಂಡ್ ಬೆಂಚ್ ಕಿತ್ತಾಟ ಇರುತ್ತಲ್ಲ, ಅದರಲ್ಲೂ ಕೂಡ ಇರುತ್ತೆ ಇವರಿಗೆ ಹೊಟ್ಟೆ ಕಿಚ್ಚಿನ ವಿಚಾರ. ಸೊ ನಿಮ್ಮ ಹೊಟ್ಟೆ ಕಿಚ್ಚನ್ನು ಒಂದು ಲಿಮಿಟೆಡ್ ಆಗಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ನೆಗೆಟಿವ್ ಟ್ರೈಟ್ ಇವ್ರದ್ದು ಏನು ಅಂತಂದ್ರೆ ರೂಡ್ನೆಸ್, ಅಂದ್ರೆ ಒರಟು ಸ್ವಭಾವದವರು ಇವರು. ಇವರು ಫಸ್ಟ್ ಆಫ್ ಆಲ್ ಇವರು straight forward people. They are not having ಅಂದ್ರೆ ಗ್ರೇ ಏರಿಯಾ ಇಲ್ಲ ಅವರಿಗೆ, ಇಲ್ಲ ಕಪ್ಪು ಅಥವಾ ಬಿಳುಪು ಮಧ್ಯದ್ದಿಲ್ಲ. ಏ ನಿನ್ನ ನನ್ನ ಫ್ರೆಂಡು ಇಲ್ಲ ನಿನ್ನ ನನ್ನ ಶತ್ರು, ಇಷ್ಟೇ ಇರೋದು. ಏ ನೀನು ಸ್ವಲ್ಪ ದಿನ ನನ್ನ ಫ್ರೆಂಡ್ ಆಗಿರೋ ಆಮೇಲೆ ನೋಡೋಣ ಬೇಕಾದ್ರೆ, ಆ ಥರ ಇಲ್ಲವೇ ಇಲ್ಲ. ನೀನು ನನ್ನ ಲವರು ಇಲ್ಲ ಫ್ರೆಂಡು, ಇಷ್ಟೇ, ಮಧ್ಯದಲ್ಲಿಲ್ಲ. ಆ ರೀತಿ ಜನ ಇವರು. ಸೊ ಡೈರೆಕ್ಟ್ ಆಗಿರೋದ್ರಿಂದ ಇವರು ಒರಟು ಅನ್ನೋ ಥರ ಬಿಂಬಿತವಾಗ್ತಾರೆ. ಏ ಅವ್ನು ಒರಟಾಗುರು, ಅವ್ನ ಮಕ್ಕದ ಮೇಲೆ ಡೈರೆಕ್ಟಾಗಿ ಹೇಳ್ಬಿಡ್ತಾನೆ ನಂಗೆ, ಅವನು ಮಾತಾಡಕ್ ಬರಲ್ಲ ಅಂತ ಎಲ್ಲ ಬಿಂಬಿತವಾಗ್ತಾರೆ. ಬಟ್ ಸ್ಟಿಲ್ ರೂಡ್ನೆಸ್ ಎಲ್ಲರ ಮೇಲೂ ಒಳ್ಳೇದಲ್ಲ. ಅಂದ್ರೆ ಒರಟುತನ ಎಲ್ಲ ಸಿಚುವೇಶನಲ್ಲೂ ಒಳ್ಳೇದು ಒಳ್ಳೇದಲ್ಲ. ಸೆನ್ಸಿಟಿವ್ ಆಗಿ ಬಿಹೇವ್ ಮಾಡುವಂಥ ಸ್ಥಾನಗಳು ಎಷ್ಟೊಂದಿರುತ್ತೆ. ನೀವು ಎಕ್ಸ್ಟ್ರೀಮ್ಲಿ ಸೆನ್ಸಿಟಿವ್ ಇರ್ತೀರಿ, ನೀವು ಎಕ್ಸ್ಟ್ರೀಮ್ಲಿ ಸ್ಟ್ರಾಟಜಿಕ್ ಇರ್ತೀರಿ. ಆ ಗುಣ ಉಪಯೋಗಿಸಿ ಒಳ್ಳೇದಕ್ಕೆ. ಹೊರಟುತನ ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸಿ, ಓಕೆನಾ? ಇನ್ನು ನೆಕ್ಸ್ಟ್ ನೆಗೆಟಿವಿಟಿ ಏನಿವ್ರದ್ದು ಅಂತಂದ್ರೆ ಲಸ್ಟ್, ಕಾಮ, ಸೆಕ್ಸ್ ವಿಚಾರವಾಗಿ ಇಂಟ್ರೆಸ್ಟ್. ಅದು ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಪಾಸಿಟಿವ್ ಓಕೆ, ಬಟ್ ನೆಗೆಟಿವ್ ಅಂತಂದ್ರೆ ಯಾವಾಗ ಅಂದ್ರೆ ರಾಹು ಅಥವಾ ಶುಕ್ರ ಬಂದ್ಬಿಟ್ಟು ವೃಶ್ಚಿಕ ರಾಶಿಲಿ ಕೂತಿದ್ರೆ, ರಾಹು ಶುಕ್ರ ಬೇರೆ ಮನೆಯಲ್ಲಿ ಕೂತಿದ್ದಾಗ ಆಗ ಸ್ವಲ್ಪ ಎಕ್ಸ್ಟ್ರೀಮ್ ಒಂಥರ ಸೆಕ್ಷುವಲಿ ಅಬ್ಯೂಸ್ ಮಾಡುವಂಥ, ವಿಮನೈಸಿಂಗ್ ಮಾಡುವಂಥ ಕೆಪಾಸಿಟಿಗಳು ಮತ್ತು ವಿಮನೈಸ್ ಮಾಡುವಂಥ ಒಂದು ಪರ್ಸ್ನಾಲಿಟಿಗಳು ಡೆವಲಪ್ ಆಗುವಂಥ ಚಾನ್ಸಸ್ ಇದೆ. ಅದನ್ನು ನೀವು ಅವಾಯ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ನಿಮಗೇನಾದರೂ ನೀವು ಪರ್ಪಸ್ಫುಲಿ ಮಾಡ್ಕೋತಾ ಇದ್ರೆ, ಏ ನನಗೆ ಎಲ್ಲ ಹುಡುಗಿರು ನಂಬರ್ ಕೊಡ್ತಿದ್ದಾರೆ ಅಥವಾ ಎಲ್ಲ ಹುಡುಗರು ನಂಬರ್ ಕೊಡ್ತಿದ್ದಾರೆ, ಅದನ್ನೇ ಒಂದು ಹ್ಯಾಬಿಟ್ ಮಾಡ್ಕೊಳ್ಳೋ ಥರ ಇದ್ದರೆ ಅದನ್ನು ಅವಾಯ್ಡ್ ಮಾಡಿ, ಅದು ನೆಗೆಟಿವ್ ಆಗುತ್ತೆ ನಿಮ್ಮ ಜೀವನದಲ್ಲಿ. ಇದಿಷ್ಟು ವೃಶ್ಚಿಕ ರಾಶಿಯವರ ನೆಗೆಟಿವ್ ಫೀಚರ್ಸು, ದೌರ್ಬಲ್ಯಗಳು, ಸಹಜ ದೌರ್ಬಲ್ಯಗಳು. ಇವೆಲ್ಲವೂ ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ಎಲ್ಲವೂ ನಿಮ್ಮ ಜನ್ಮ ಜಾತಕದಲ್ಲಿರುವ ನಿಮ್ಮ ಲಗ್ನಾಧಿಪತಿ, ರಾಶ್ಯಾಧಿಪತಿ, ಏಳನೇ ಮನೆಯ ಅಧಿಪತಿ ಮತ್ತಿತರ ಸ್ಟ್ರಾಂಗ್ ಪೊಸಿಷನ್ಸ್ ಅಂಡ್ ಪ್ಲೇಸ್ಮೆಂಟ್ಸ್ ಮೇಲೆ ಡಿಪೆಂಡ್ ಆಗತ್ತೆ. ಸೊ ಜನರಲ್ ಆಗಿರೋದ್ರಿಂದ ಒಂದು ಏಯ್ಟಿ ಪರ್ಸೆಂಟ್ ಲೆವೆಲ್ವರೆಗೂ ಮ್ಯಾಚ್ ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನೂ ಡೀಟೇಲ್ಡ್ ಇನ್ಫಾರ್ಮೇಷನ್ ಬೇಕು ಅಂದರೆ ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗಿನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ವಿಡಿಯೋನ ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ಅದನ್ನು ಕ್ಲಿಯರ್ ಮಾಡ್ಕೊಡ್ತೀನಿ. ಮತ್ತು ಜನ್ಮ ಜಾತಕ ಪರಿಶೀಲನೆ ಮಾಡಬೇಕು ಅಥವಾ ಪರ್ಸನಲ್ ಕನ್ಸಲ್ಟೇಷನ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಥ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನೀವು ಯಾರ ಹತ್ರ ಬೇಕಾದರೂ ಮಾಡಿಸ್ಕೋಬೋದು. ನಾನು ಪರ್ಸನಲ್ ಕನ್ಸಲ್ಟೇಷನ್ ಕೊಡ್ತೀನಿ, ಅದು ಫೋನ್ ಕನ್ಸಲ್ಟೇಷನ್ ಮಾತ್ರ. ಅವಶ್ಯಕತೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಥ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much. ಈಗ ನಾನು ವೃಶ್ಚಿಕ ರಾಶಿಯವರ ಸಹಜ ದೌರ್ಬಲ್ಯಗಳ ಬಗ್ಗೆ ತಿಳಿಸ್ಕೊಡ್ತೀನಿ.